ಸುಮಾರು ಅರವತ್ತು ವರ್ಷಗಳ ಹಿಂದೆ ಭಾರತದಿಂದ ಸಮುದ್ರಯಾನ ಮಾಡಿದ್ದ ವ್ಯಕ್ತಿಯು ದುಬೈ ನೆಲವನ್ನು ತಲುಪಿದ್ದರು. ಆಗ ದುಬೈನಲ್ಲಿ ಸರಿಯಾದ ಬಂದರು ಇರಲಿಲ್ಲ. ಆಗಷ್ಟೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ನಿರ್ಮಾಣವಾಗಿತ್ತು. ವಿಮಾನಗಳಲ್ಲಿ ಹಾರಾಟ ನಡೆಸುವವರ ಸಂಖ್ಯೆಯೂ ಕಡಿಮೆ ಇತ್ತು. ಭಾರತ ಸೇರಿದಂತೆ ಬೇರೆ ಬೇರೆ ದೇಶಗಳಿಂದ ಹಡಗುಗಳಲ್ಲೇ ಅರಬ್ ನಾಡಿಗೆ ಬರುತ್ತಿದ್ದರು. ಭಾರತದಿಂದ ಬಂದಿದ್ದ ವ್ಯಕ್ತಿಯು ದುಬೈನಲ್ಲೇ ಅರವತ್ತು ವರ್ಷ ಕಳೆದಿದ್ದಾರೆ. ಶಿಕ್ಷಣದ ಮೂಲಕ ಆ ನಾಡಿನ ಬೆಳವಣಿಗೆಯಲ್ಲಿ ತಮ್ಮ ಇಡೀ ಬದುಕನ್ನು ಕೊಟ್ಟಿದ್ದಾರೆ. ಅವರಿಗೆ ಇದೀಗ ಅವರಿಗೆ ಅಧಿಕೃತ ದುಬೈ ಪ್ರವೇಶದ ಮುದ್ರೆ ಸಿಕ್ಕಿದೆ. ಮುಂಬೈನಿಂದ ಬಂದ ಜಮಾಲುದ್ದೀನ್ ದುಬೈನಲ್ಲಿ ಮಕ್ಕಳಿಗೆ ಇಂಗ್ಲಿಷ್ ಪಾಠ. ದುಬೈಗಾಗಿ ಇಡೀ ಜೀವನವನ್ನ ಮುಡಿಪಾಗಿಟ್ಟ ಭಾರತೀಯ ಮೂಲದ ಹಾಜಿ ಎನ್ ಜಮಾಲುದ್ದೀನ್ಗೆ ಯುನೈಟೆಡ್ ಅರಬ್ ಎಮಿರೇಟ್ಸ್ನಿಂದ ವಿಶೇಷ ನೆನಪಿನ ಕಾಣಿಕೆಯು ಸಿಕ್ಕಿದೆ. ದುಬೈಗೆ ಬಂದು ಅರವತ್ತು ವರ್ಷಗಳ ಬಳಿಕ ಅವರಿಗೆ ಏರ್ಪೋರ್ಟ್ ಎಂಟ್ರಿ ಸ್ಟ್ಯಾಂಪ್ ಉಡುಗೊರೆಯಾಗಿ ಸಿಕ್ಕಿದೆ. ಸಾವಿರದ ಒಂಬೈನೂರ ಅರವತ್ತೈದರ ಫೆಬ್ರವರಿಯಲ್ಲಿ ಮುಂಬೈನಿಂದ ಹಡಗಿನ ಮೂಲಕ ಬಂದ ಜಮಾಲುದ್ದೀನ್ ಮುಂದೆ ದುಬೈನಲ್ಲೇ ಬದುಕು ಕಟ್ಟಿಕೊಂಡು ದುಬೈನ ಜನರಿಗೆ ತಮ್ಮ ಜೀವನವನ್ನ ಮುಡಿಪಾಗಿಟ್ಟರು. ದುಬೈನಲ್ಲಿ ನೆಲೆಯಾಗಿ ಸುಮಾರು ಹದಿನೆಂಟು ಹತ್ತೊಂಬತ್ತು ವರ್ಷಗಳ ನಂತರ ಇಂಗ್ಲಿಷ್ ಶಾಲೆಯೊಂದನ್ನು ತೆರೆದರು. ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಶುರುವಾದ ಕ್ರೆಸೆಂಟ್ ಇಂಗ್ಲಿಷ್ ಹೈಸ್ಕೂಲ್ ಈಗ ಮುಂದುವರೆದಿದೆ.
We are running the uh, school the lowest at the lowest fees in whole U A E. My name is Jamaluddin. I came from Bombay by ship. I am happy to tell you the story. I reached in Dubai uh, uh, February twenty-sixth, nineteen sixty-five by ship and landed uh, in Dubai. There was no port at that time. School was established in nineteen eighty-four. The school's name is uh, Crescent English High School, and uh, uh, nearly one thousand seven hundred children are studying now. See, money is not everything. See, there are a lot of other things are there. Education is the best weapon for, uh, uh, enlightenment of the people. Education gives you a stepping stone in life. When I have completed sixty years in Dubai, my son wanted to uh, uh, get me some what, what you call entry Dubai airport. Then that, that is the reason he contacted, he's a very gentleman, Mister Paul.
ದುಬೈನ ಮಕ್ಕಳಿಗೆ ಜಮಾಲುದ್ದೀನ್ ಕಡಿಮೆ ವೆಚ್ಚದಲ್ಲಿ ಉತ್ತಮ ಶಿಕ್ಷಣ ಕೊಡುವುದನ್ನ ಮುಂದುವರಿಸಿದ್ದಾರೆ. ಅವರ ಶಾಲೆಯಲ್ಲಿ ಈಗ ಸಾವಿರದ ಏಳ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಶಿಕ್ಷಣ ಪಡೆದಿದ್ದಾರೆ. ನಲವತ್ತಕ್ಕೂ ಹೆಚ್ಚು ವರ್ಷಗಳಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಇವರ ಶಾಲೆಯಲ್ಲಿ ಕಲಿತು ಬೆಳೆದಿದ್ದಾರೆ. ದುಬೈ ಆಗ ತಾನೇ ಬೆಳೆಯುತ್ತಿದ್ದಂಥ ದಿನಗಳು ಜಮಾಲುದ್ದೀನ್ ಶಾಲೆಯನ್ನು ತೆರೆದು ಅಭಿವೃದ್ಧಿಯ ಪರ್ವದಲ್ಲಿ ಜೊತೆಯಾದರು. ಇಡೀ ಜೀವನವನ್ನ ಅಲ್ಲಿಯೇ ಕಳೆದರು. ಹಣಕ್ಕಿಂತಲೂ ದೊಡ್ಡದಾದ ವಿಚಾರಗಳು ಬಹಳಷ್ಟಿವೆ ಎಂದು ನಂಬಿದವರು ಅವರು.
ಜಮಾಲುದ್ದೀನ್ ಅವರ ಮಗ ದುಬೈ ಏರ್ಪೋರ್ಟ್ ಆಡಳಿತವನ್ನು ಸಂಪರ್ಕಿಸಿ ಯುಎಇ ಜೊತೆಗಿನ ಜರ್ನಿಯಲ್ಲಿ ಅವರ ಪಾತ್ರವನ್ನು ತಿಳಿಸಿದರು. ಅದಕ್ಕಾಗಿ ದುಬೈ ಏರ್ಪೋರ್ಟ್ ಅಧಿಕೃತ ಎಂಟ್ರಿ ಮುದ್ರೆಯನ್ನ ಹಾಕಿದ ದಾಖಲೆಗಳನ್ನು ಅವರಿಗೆ ಉಡುಗೊರೆಯಾಗಿ ಕೊಟ್ಟಿದೆ. ದುಬೈನಲ್ಲೇ ಅತಿ ಕಡಿಮೆ ಶುಲ್ಕದಲ್ಲಿ ಶಿಕ್ಷಣ ಕೊಡುತ್ತಿರುವ ಹೆಗ್ಗಳಿಕೆಯು ಜಮಾಲುದ್ದೀನ್ ರವರ ಪಾಲಿಗಿದೆ. ತೊಂಬತ್ತು ವರ್ಷ ವಯಸ್ಸಿನ ಅವರು ಈಗಲೂ ಶಾಲೆಯ ಅಧ್ಯಕ್ಷರಾಗಿ ಸೇವೆಯನ್ನ ಮುಂದುವರಿಸಿದ್ದಾರೆ. ಗುಣಮಟ್ಟದ ಕಲಿಕೆ, ಅದರ ಜೊತೆಗೆ ಸಮಾಜದ ಉನ್ನತೀಕರಣದಲ್ಲಿ ಇವರ ಕೊಡುಗೆ ಇದೆ. ದುಬೈನ ಶಿಕ್ಷಣ ವ್ಯವಸ್ಥೆಯ ಇತಿಹಾಸದಲ್ಲಿ ಅವರ ಹೆಜ್ಜೆಗಳು ದೀರ್ಘಕಾಲದವರೆಗೂ ಉಳಿಯುತ್ತವೆ.